ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆ ಏನೇನಿದೆ ಬಲ್ಲೋರ್ ಯಾರು ಹೇಳು.
ಮುಳಬಾಗಿಲು ರೂರಲ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಯಲಚೇನಪಲ್ಲಿ ಗ್ರಾಮದಲ್ಲಿ ಆಗಿದ್ದಂತಹ ಎರಡು ಆ, ಹೆಣ್ಣು ಮಕ್ಕಳ ಆ, ಏನು ಡೆತ್ ಬಗ್ಗೆ ನಮಗೆ ಮುಂದೆ ಒಂದು ಸ್ವಲ್ಪ ಇನ್ವೆಸ್ಟಿಗೇಷನಲ್ಲಿ ಡೆವಲಪ್ಮೆಂಟ್ಸ್ ಆಗಿದೆ. ಇದರಲ್ಲಿ ನಮಗೆ ಪ್ರಾವಿಷನಲ್ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ದೊರಕಿದೆ. ಈ ಒಂದು ರಿಪೋರ್ಟಲ್ಲಿ ನಮಗೆ ಆ, ಒಂದು ಎರಡು ವಿಚಾರ ತಿಳಿದು ಬಂದಿದೆ. ಮೊದಲನೇದಾಗಿ ಆ, ಯಾವುದೇ ರೀತಿಯ ಆ, ಒಂದು ಸೆಕ್ಷುವಲ್ ಆ್ಯಕ್ಟಿವಿಟಿ ಆಗಿಲ್ಲ. ಆಮೇಲೆ ಎರಡನೇದು, ಯಾವುದು ಎಕ್ಸ್ಟರ್ನಲ್ ಇಂಜುರೀಸು ಬಾಡಿ ಮೇಲೆ ಆ, ಕಂಡು ಬಂದಿಲ್ಲ ಅಂತ ಡಾಕ್ಟರ್ ಅವರು ಹೇಳಿದ್ದಾರೆ. ಇದರಲ್ಲಿ ಆ, ಏನು ಆ, ಕಣ್ಣಿನ ಮೇಲೆ ಹತ್ರ ಸ್ವಲ್ಪ ಮಾರ್ಕ್ಸ್ ಇತ್ತು, ಕಣ್ಣೆಲ್ಲ ಆಚೆ ಬಂದಿತ್ತು. ಅದು ಗ್ಯಾಸ್ ಡೆವಲಪ್ಮೆಂಟ್, ಡ್ರೌನಿಂಗ್ ಆದಮೇಲೆ ಬಾಡಿಯಲ್ಲಿ ಗ್ಯಾಸ್ ಡೆವಲಪ್ಮೆಂಟ್ ಆಗಿರೋದ್ರಿಂದ ಆ ಒಂದು ಮಾರ್ಕ್ಸ್ ಆಗಿದೆ. ಆಮೇಲೆ ಅಲ್ಲಿದ್ದಂತಹ ಅಕ್ವಾಟಿಕ್ ಆ್ಯನಿಮಲ್ಸು ಒಂದು ಸ್ವಲ್ಪ ಪೋಸ್ಟ್ ಮಾರ್ಟಮಲ್ಲಿ ತಿಂದಿದೆ ಅಂತ ನಮಗೆ ಡಾಕ್ಟ್ರ್ ಅವರು ಹೇಳಿದ್ದಾರೆ. ಆ, ಈ ಒಂದು ನಿಟ್ಟಿನಲ್ಲೇ ನಾವು ನಮ್ಮ ಇನ್ವೆಸ್ಟಿಗೇಷನ್ನ ಮುಂದುವರಿಸ್ತಾ ಇದ್ದೀವಿ. ನಂತರ ನಮಗೆ ಸಿಕ್ಕಿರೋ ಒಂದು ಡೆತ್ ನೋಟ್ ಏನಿದೆ, ಅದನ್ನು ನಾವು ಎಫ್ ಎಸ್ ಎಲ್ಗೆ ಇವಾಗ ಕಳಿಸ್ಕೊಟ್ಟಿದ್ದೀವಿ, ಅದನ್ನು ಮ್ಯಾಚ್ ಮಾಡೋದಕ್ಕೆ, ಇವ್ರದ್ದೇ ಹ್ಯಾಂಡ್ ರೈಟಿಂಗ್ ಅಂತ. ಅದನ್ನೇ ಅತಿ ಶೀಘ್ರದಲ್ಲಿ ಅದು ರಿಪೋರ್ಟ್ ಬರುತ್ತೆ. ಅದರಲ್ಲೂ ನಾವು ಇವರೇ ಬರೆದಿದ್ರಾ ಅಥವಾ ಯಾರು ಬರೆದಿದ್ರು ಅಂತ ನಮಗೆ ಅಲ್ಲಿ ನಮಗೆ ಕ್ಲಾರಿಟಿ ಸಿಗುತ್ತೆ ಅದು. ಸೊ ಈ ಈ ಡೆವಲಪ್ಮೆಂಟ್ಸು ನಮಗೆ ಈ ಕೇಸ್ ರಿಲೇಟೆಡಲ್ಲಿ ನಮಗೆ ದೊರಕಿರೋದ್ರಿಂದ ಇದೇ ನಿಟ್ಟಿನಲ್ಲೇ ನಾವು ನಮ್ಮ ಇನ್ವೆಸ್ಟಿಗೇಷನ್ನ ಮುಂದುವರಿಸ್ತಾ ಇದ್ದೀವಿ. ಆ, ಇಲ್ಲ, ಅದೇ ಅದ್ರ ಬಗ್ಗೆನೇ ನಾವು ಡಾಕ್ಟ್ರ್ ಹತ್ರ ಒಂದು ಕೂಲಂಕುಷವಾಗಿ ನಮ್ಮ ಸೀನಿಯರ್ ಮೋಸ್ಟ್ ಫೊರೆನ್ಸಿಕ್ ಎಕ್ಸ್ಪರ್ಟ್ ನಮ್ಮ ಜಿಲ್ಲೆಯಲ್ಲಿರುವಂತಹ ಡಾಕ್ಟರ್ ಕೈಯಲ್ಲಿ ನಾವು ಪೋಸ್ಟ್ಮಾರ್ಟಮನ್ನು ಮಾಡಿಸಿ, ಅವರು ಅವರು ರಿಪೋರ್ಟಲ್ಲಿ ಕೊಟ್ಟಿದ್ದಾರೆ, ರೇಪ್ ಅಥವಾ ಆ ಥರ ಯಾವುದೇ ಒಂದು ಆ್ಯಕ್ಟಿವಿಟಿ ಆಗಿಲ್ಲ ಅಂತ. ಆಮೇಲೆ ಯಾವುದೇ ರೀತಿಯ ಇಂಜುರಿ ಅಥವಾ ಬೇರೆ ಆ, ಏನು ಆ, ಆ- ಆ ಒಂದು ಭಾಗಕ್ಕೆ ಯಾವುದೇ ರೀತಿಯ ತೊಂದರೆ ಆಗಿಲ್ಲ ಅಂತ ಡಾಕ್ಟ್ರವರು ಅವರ ಪಿ ಎಮ್ ಇ ರಿಪೋರ್ಟಲ್ಲಿ ನಮೂದನೆ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ಇನ್ನೂ ನಮ್ಮ ತನಿಖೆಯನ್ನು ನಡೆಸ್ತಾ ಇದ್ದೀವಿ. ಬರೋ ದಿನಗಳಲ್ಲಿ ಅದ್ರ ಬಗ್ಗೆನೂ ನಾವು ಹೆಚ್ಚು ಆ, ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡ್ತೀವಿ. ಅಲ್ಲಿ ಅದ್ರ ಬಗ್ಗೆ ನಾವು ಇನ್ನೂ ಆ ಸ್ಟೆಪ್ಸನ್ನು ರೀಟ್ರೇಸ್ ಮಾಡ್ತಾ ಇದ್ದೀವಿ. ಅವರಿಬ್ಬರು ಡಿಸ್ಕಷನ್ ಮಾಡಿಕೊಂಡೇ ಇದು ಮಾಡಿದ್ದಾರೆ ಅಂತ ನಮಗೆ ಪ್ರಾಥಮಿಕ ತನಿಖೆಯಲ್ಲಿ ತಿಳಿದು ಬಂದಿದೆ. ಆಮೇಲೆ ಇದರಲ್ಲಿ ಇನ್ನೂ ಒಂದು ವಿಚಾರ ಅಂದರೆ, ಡೆತ್ ಆಗಿ ಆಲ್ಮೋಸ್ಟ್ ಒಂದು thirty six to seventy two hours ಆಗಿದೆ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಎರಡನೇ ತಾರೀಕೇ ಈ ಒಂದು ಡೆತ್ ಆಗಿದೆ ಅಂತ ನಮಗೆ ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ ನಮಗೆ ತಿಳಿಯುತ್ತೆ. ಹಾಂ, ಒಬ್ರದ್ದೇ ಡೆತ್ ನೋಟು ಬರೆದಿರೋದು ಸದ್ಯಕ್ಕೆ. ಸೊ ಅವ್ರದನ್ನು ನಾವು ತೊಗೊಂಡು, ಧನ್ಯಬಾಯಿ ಅವ್ರದ್ದು ಡೆತ್ ನೋಟನ್ನ ತೊಗೊಂಡು, ಅವ್ರ ಜಾಮಿಟ್ರಿ ಬಾಕ್ಸಲ್ಲಿ ನಮಗೆ ಸಿಕ್ಕಿತ್ತು. ಅವರೊಬ್ಬರು ಫ್ಯಾಮಿಲಿ ಮೆಂಬರೇ ಅದನ್ನು ನಮಗೆ ತೆಗೆದುಕೊಟ್ಟಿದ್ರು. ಸೊ ಅದನ್ನು ನಾವಿವಾಗ ಎಫ್ ಎಸ್ ಎಲ್ ಕಳಿಸ್ಕೊಟ್ಟಿದ್ದೀವಿ.